ಆಕ್ಟಿಂಗ್ ಮಾಡೋದು ಪರ್ಸನಲ್ ಆಗಿ ನೋಡಕ್ಕೇನೆ ಒಂದು ತುಂಬಾನೇ ಖುಷಿ ಆಗ್ತಾ ಇತ್ತು. ಅವ್ರಿಗೆ ಅಷ್ಟು ಎಕ್ಸ್ಪೀರಿಯನ್ಸ್ ಇದೆ, ಅಷ್ಟು ಮೂವೀಸ್ ಅನ್ನ ಮಾಡಿದ್ದಾರೆ. ಬಟ್ ನಾನು ಅವ್ರನ್ನ ಫಸ್ಟ್ ಡೇ ಶೂಟಿಂಗ್ ಮಾಡ್ತಾ ನೋಡುವಾಗ ತುಂಬಾನೇ ಸರ್ಪ್ರೈಸ್ ಆದೆ ನಾನು. Because ಒಂದು ತುಂಬಾ ದೊಡ್ಡ ಸೀಕ್ವೆನ್ಸ್ ಇತ್ತು ನಂದು ಮತ್ತೆ ವಿಜಯ್ ಸರ್ ಇಂದು. ಅಂಡ್ ನಮ್ಮ ಡೈರೆಕ್ಟರ್ ಎಸ್ ನಾರಾಯಣ್ ಸರ್ ತುಂಬಾನೇ ಸೀಕ್ವೆನ್ಸಸ್ ಹೇಳಿದ್ರು, ಇದನ್ನ ಅಲ್ಲಿ ಮಾಡ್ಬೇಕು, ಅದನ್ನ ಇಲ್ಲಿ ಮಾಡ್ಬೇಕು. And he's very particular. ಅವ್ರಿಗೆ ಅದನ್ನ ಎಲ್ಲಿ ಮುಟ್ಬೇಕು ಅಲ್ಲೇ ಮುಟ್ಬೇಕು, ಯಾವ ಆಂಗಲ್ ಅಲ್ಲಿ ಕೈ ಇರ್ಬೇಕು ಅದೇ ಆಂಗಲ್ ಅಲ್ಲಿ ಕೈ ಇರ್ಬೇಕು. ಅಂಡ್ ವಿಜಯ್ ಸರ್ ಆ ಸೀನ್ ಪ್ರಾಕ್ಟೀಸ್ ಅನ್ನ ಆಲ್ಮೋಸ್ಟ್ ಒಂದ್ ಹತ್ತು ಹದಿನೈದು ಸತಿ ನನ್ನ ಜೊತೆಗೆ ಮಾಡಿದ್ದಾರೆ. ಅಂದ್ರೆ ಬಿಫೋರ್ ಲೈಟಿಂಗ್ ಎಲ್ಲ ರೆಡಿ ಆಗಲ್ಲಿವರೆಗೂ ಲೈಕ್ ಇನ್ನೊಮ್ಮೆ ಮಾಡೋಣಮ್ಮ, ಇನ್ನೊಮ್ಮೆ ಆಯ್ತಾ, ಇನ್ನೊಮ್ಮೆ ಆಯ್ತಾ ಅಂತ ಹೇಳ್ಕೊಂಡು ಪಾಪ ಅವ್ರು ಅದನ್ನ ಪ್ರಾಕ್ಟೀಸ್ ಮಾಡ್ತಾ ಇದ್ರಲ್ಲ, that actually showed the professionalism that he has. ಅಂದ್ರೆ ನಾನು ಸ್ಟಾರು, ನಾನು ಇಷ್ಟೊಂದು ಮೂವೀಸ್ ಮಾಡಿದ್ದೀನಿ, ಅದೆಲ್ಲ ಏನ್ ದೊಡ್ಡ ವಿಷಯ. ಅವ್ರಿಗೆ actually I guess S Narayan sir work culture ಕೂಡ ಗೊತ್ತಿತ್ತು ಅವರಿಗೆ. He knew that sir ತುಂಬಾನೇ ಪರ್ಟಿಕ್ಯುಲರ್, ಅವ್ರಿಗೆ ಹೀಗೆ ಬರ್ಬೇಕು ಹಾಗೆ ಬರ್ಬೇಕು ಅಂತ. ಸೊ ಅಷ್ಟೊಂದು ಸತಿ ಪ್ರಾಕ್ಟೀಸ್ ಮಾಡಿ ಆ ಸೀನ್ ಅನ್ನ ನಾವು ಮಾಡಿದ್ವಿ. ಅಂಡ್ I guess ಒಂದೆರಡು ಟೇಕ್ ಅಲ್ಲಿ ಮತ್ತೆ ಬಂದ್ಬಿಡ್ತು. ಡಿಸಿಪ್ಲಿನ್, ಪಂಕ್ಚುಯಾಲಿಟಿ. ಆರ್ ಗಂಟೆಗೆ ಶಾಟ್ ತೆಗಿಲೇಬೇಕು ಅಂತಂದ್ರೆ ತೆಗಿಲೇಬೇಕು, ಅದ್ ಮಿಸ್ ಆಗಲ್ಲ. ಅಂಡ್ ಅವರು ಇನ್ನೊಂದು ಅಂತಂದ್ರೆ ತಿಂಡಿ ತಿಂದೇನೆ ಶಾಟ್, I mean ತಿಂಡಿ ತಿಂದ್ಬಿಟ್ಟು ಶಾಟ್ ತೆಗಿಯಲ್ಲ, ಶಾಟ್ ಆದ್ಮೇಲೆ ತಿಂಡಿಗ್ ಬಿಡೋದು. ಅದಕ್ಕೂ ಮುಂಚೆ ನಾವ್ ಯಾರು ತಿಂಡಿ ತಿನ್ನಂಗೇನೆ ಇರ್ಲಿಲ್ಲ. ಬಟ್ ಸ್ವಲ್ಪ ನಂಗೊಂದ್ ಸ್ವಲ್ಪ ಕನ್ಸೆಷನ್ ಸಿಗ್ತಾ ಇತ್ತು, because ನಂಗೆ ಬೇಗ ಹಶು ಆಗೋದು. ಸೊ ಇಲ್ಲಿ ಪರವಾಗಿಲ್ಲ ತಿನ್ನು ತಿನ್ನು ಅಂತ ಹೇಳ್ತಾ ಇದ್ರು. But yeah, he's very punctual. And ಅವ್ರ ಸೆಟ್ ಅಲ್ಲಿ ಕೂಡ ತುಂಬಾ ಪಂಕ್ಚುಯಲ್ ಆಗಿರ್ತಾರೆ ಎಲ್ಲರೂ, ತುಂಬಾನೇ ಒಬೀಡಿಯಂಟ್ ಆಗಿರ್ತಾರೆ. And yeah, that is what I learn, discipline. ನಾನು ಇದನ್ನ ಹೇಳ್ಬೋದೋ ಇಲ್ಲೋ ಗೊತ್ತಿಲ್ಲ, ಬಟ್ ನಮ್ ಸೆಟ್ ಅಲ್ಲಿ ಮಾನಿಟರ್ ಇರ್ತಾ ಇರ್ಲಿಲ್ಲ. ಸೊ ನನಗೆ ಅದು ಆಕ್ಚುಲಿ ಅದರ ಅನುಭವ ಇರ್ಲಿಲ್ಲ. ಪ್ರತಿಯೊಂದು ಸೆಟ್ ಅಲ್ಲೂ ನಾನು ಮಾಡಿರೋದು ತುಂಬಾನೇ ಕಮ್ಮಿ ಮೂವೀಸ್ ಆದ್ರೂನು ಪ್ರತಿಯೊಂದು ಸೆಟ್ ಅಲ್ಲೂ ಮಾನಿಟರ್ ಇರ್ತಾ ಇತ್ತು. ಸೊ ನನ್ಗೆ ಅದೊಂದು ಐಡಿಯಾ ಬರ್ತಾ ಇತ್ತು, ನಾನು ಹೇಗ್ ಮಾಡಿದೀನಿ ಈ ಶಾಟ್ ಅನ್ನ, ಹೇಗ್ ಕಾಣಿಸ್ತಾ ಇದ್ದೀನಿ, ನಾನು ಬೇರೆ ಏನಾದ್ರೂ ತರ ನಿಂತ್ಕೋಬೇಕಾ, ಹಾಗೆ ಏನಾದ್ರೂ ಯೋಚನೆ ಮಾಡಿ, ಅಂದ್ರೆ ಅದಕ್ಕೆ ಗೊತ್ತಾಗೋದು ಮಾನಿಟರ್ ಅಲ್ಲಿ. ನಮ್ ಸೆಟ್ ಅಲ್ಲಿ ಮಾನಿಟರೇ ಇರ್ತಾ ಇರ್ಲಿಲ್ಲ. ಸರ್ಗೆ he has so much of experience. ಅವ್ರು ಯಾವತ್ತೂ ಹೀಗೆ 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 ನೋಡಿನೇನೆ ಎಲ್ಲ ಸೆಟ್ ಮಾಡ್ಬಿಡೋರು. ಸೊ ಅದು ನಂಗೆ ತುಂಬಾನೇ ಸರ್ಪ್ರೈಸ್ ಆಗೋದು. I mean ಇವ್ರಿಗೆ ಹೆಂಗ್ ಗೊತ್ತಾಗುತ್ತೆ, ಹಿಂಗೆ ಸುಮ್ನೆ ನೋಡ್ಬಿಟ್ಟು ಹೇಳ್ಬಿಡ್ತಾರಲ್ಲ, ಈ ಆಂಗಲ್ ಪರ್ಫೆಕ್ಟ್ ಆಗಿದೆ, ಇದ್ ಸರಿ ಆಗಿದೆ, ಇಲ್ಲ ಸ್ವಲ್ಪ ಹಿಂಗೆ ಟರ್ನ್ ಆಗಿ ನಿಂತ್ಕೋ, ಚಿನ್ ಅಪ್ ಮಾಡು, ಚಿನ್ ಡೌನ್ ಮಾಡು, ಎಲ್ಲ ಲೈಕ್ ಬರೇ ಕ್ಯಾಮ್ರಾ ಹತ್ರ. ಹಾ, ಇನ್ನೊಂದು ವಿಷಯ ಅಂತಂದ್ರೆ ಸರ್ ಕುತ್ಕೊಳ್ಳಲ್ಲ ಎಲ್ಲೂ. ಸೊ ಮಾನಿಟರ್ ಇದ್ದಾಗ ಏನಾಗುತ್ತೆ, ಡೈರೆಕ್ಟರ್ಸ್ ಯೂಶಲಿ ಮಾನಿಟರ್ ಹತ್ರ ಕೂತಿರ್ತಾರೆ ಅಂಡ್ ನಾವು ಕೂಡ ಸೀನ್ ಆದ್ಮೇಲೆ ಹೋಗಿ ಮಾನಿಟರ್ ಹತ್ರ ಕೂತ್ಕೊಂಡು ನೋಡ್ತೀವಿ ಆ ಸೀನ್ ಅನ್ನ. ಸೊ ಈ ಸಿಸ್ಟಮ್ ಏನೇ ಇರ್ಲಿಲ್ಲ ನಮ್ ಸೆಟ್ ಅಲ್ಲಿ. ಮಾನಿಟರು ಇರ್ತಾ ಇರ್ಲಿಲ್ಲ, ಅವರು ಕುತ್ಕೋತಾ ಇರ್ಲಿಲ್ಲ. ಅವ್ರು ಯಾವತ್ತೂ ಕ್ಯಾಮ್ರಾ ಪಕ್ಕದಲ್ಲೇ ಇರೋರು. ಅಂದ್ರೆ ಕ್ಯಾಮ್ರಾ ಆಂಗಲ್ ಇಂದ ಅವರು ಕೂಡ ಆ ಸೀನ್ ಅನ್ನ ನೋಡೋರು. ಪ್ರತಿದಿನ, ಪ್ರತಿ ಮೊಮೆಂಟ್, ಪ್ರತಿ ಸೀನ್ ಅನ್ನ ಅವರು ಕ್ಯಾಮ್ರಾ ಆಂಗಲ್ ಇಂದಾನೇ ನೋಡೋರು. ಅಂಡ್ ಅವರು ಅದೇ ರೀತಿ ನಮ್ಗೆ ಹೇಳ್ಕೊಡೋರು. ಅವ್ರು ಹೇಳಿದ್ದೆ ನಮ್ಗೆ ವೇದವಾಕ್ಯ ಸೆಟ್ ಅಲ್ಲಿ. ಅವ್ರು ಹೇಳಿದ್ರು ಅಂತಂದ್ರೆ, ಇಲ್ಲ ನೀನ್ ಚಿನ್ ಡೌನ್ ಮಾಡಿದ್ರೆ ಸರಿ ಕಾಣಿಸ್ತಿದೆ ಅಂತಂದ್ರೆ ನಾನ್ ಚಿನ್ ಡೌನ್ ಮಾಡೇನೆ ಮಾಡ್ತಾ ಇದ್ದೆ. ಅಂಡ್ ಇಲ್ಲ ಹೇರ್ ಹಿಂದ್ ಹಾಕೊಂಡ್ ಮಾಡು ಅಂತ ಅಂದ್ರೆ ಹೇರ್ ಹೇರ್ ಹಿಂದ್ ಹಾಕೊಂಡೇ ಮಾಡ್ತಾ ಇದ್ದೆ. So this was my experience working with S Narayan sir.
ನಮ್ಮ Marutha ಸಿನಿಮಾದ ಸ್ಪೆಷಲ್ ಏನು ಅಂತ ಹೇಳಿದ್ರೆ, ನನ್ಗೆ ಯಾವಾಗ್ಲೂ ಒಂದು ಮನ್ಸರ ಹೇಳ್ತದೆ, ಒಂದು ಖುಷಿ ಏನು ಅಲ್ಲ, ಒಂದು ಭಯ ಏನು ಅಂತ ಹೇಳಿದ್ರೆ, ನಾನು ನೋಡಿರಲ್ಲ ಯೂಶಲ್ ಆಗಿ. ಅಂದ್ರೆ ಬೇರೆ ಸಿನಿಮಾದಲ್ಲಿ ನಾನು ನೋಡಿರ್ತೀನಿ ಯೂಶಲ್ ಆಗಿ, ನೋಡ್ಬಿಟ್ಟು ಇದು ಓಕೆ, ಇದು ಹಿಂಗೆ ಬಂದಿದೆ ನಂಗೆ ಗೊತ್ತಿರುತ್ತೆ, ಸಿನಿಮಾ ನೋಡುತ್ತೆ. ಇದು ನೋಡೋಕೆ ಒಂದು ಎಕ್ಸೈಟ್ಮೆಂಟ್ ಇರುತ್ತೆ, ಒಂದು ಕ್ಯೂರಿಯಾಸಿಟಿ ಇರುತ್ತೆ, ಹೆಂಗಿದೆಯಾ ಅಂತ. ಫಸ್ಟ್ ಶಾಟ್ ಓಪನ್ ಆಗಿನ ಮುಂಚೆ ರಮೇಶ್ ಸರ್ ಒಂದು ಮಾತು ಹೇಳಿದ್ರು ಮೊನ್ನೆ ಸಿಕ್ಕಿದಾಗ, ನೀವು ಲಿರಿಕಲ್ ವಿಡಿಯೋ ನೋಡಿ ಆಮೇಲೆ ನೀವು ಮಾತಾಡಲ್ಲ ನೋಡಿ ಅಂತ ಹೇಳಿ ಹೇಳಿದ್ರು. ಜನರಲ್ಲ ಡಿಸ್ಕಸ್ ಮಾಡ್ತಾ ಇರ್ತೀವಿ. ಫಸ್ಟ್ ಶಾಟ್ ನೋಡಿದಾಗ ನನಗೆ ಒಂದು ಫೇವ್ರೇಟ್, ನಾನು ಶಾರ್ಟ್ ಓಪನ್ ನಾನು ಬೃಂದಾಗ ಹೇಳ್ದೆ, ಪಕ್ಕ ಇದು ಯಾಕೋ ಕ್ರೇಜಿ ಆಗಿದೆ ಅಂತ. ಹೆಂಗೆ ಹೇಳ್ತೀರೋ, ಇನ್ನೂ ಸಾಂಗೇ ಸ್ಟಾರ್ಟ್ ಆಗಿಲ್ಲ ಅಂತ, ಇಲ್ಲ ಓಪನಿಂಗ್ ಯಾಕೋ ಒಂದು ಫೀಲಿಂಗ್ ಬರ್ತಾ ಇದೆ ಅಂತ. ಫಸ್ಟ್ ಶಾಟ್ ಬೃಂದ ಒಂದು ಒಂದು ಏನು ದೇವತೆದು ಒಂದು ಬ- ಒಂದು ಭಕ್ತಿ ಲುಕ್ ಅಲ್ಲಿ ಇರೋದು ಒಂದು ಫೋಟೋ ನೋಡ್ಬಿಟ್ಟು ನನ್ಗೆ ಅಬ್ಬಾ ಅಬ್ಬಾ ಅನ್ಸ್ತು. ಲೈಕ್ ಪ್ರತಿಯೊಬ್ಬ ಆಕ್ಟರ್ಗುನು ಯೂಶಲ್ ಆಗಿ ಒಂದೇನೋ ಒಂದು ಡಿವೈನ್ ಫೀಲ್ ಇರೋ ಲುಕ್ ಬಂದ್ರೆ ಅದ್ ನೋಡಕ್ಕೆ ಒಂದು ಖುಷಿ. ಈ- ಇತ್ತೀಚೆಗೆ ಯಾವ್ದೇ ಸಿನಿಮಾಗಳು ತಗೊಂಡ್ರು ಹೀರೋಯಿನ್ ಅಂದ್ರೆ ಗ್ಲಾಮರ್, ಹೀರೋಯಿನ್ ಅಂದ್ರೆ ಎಕ್ಸ್ಪೋಸಿಂಗ್, ಈ ತರ ಹೋಗಿದೆ. ಬಟ್ ಯಾವಾಗ್ಲೂ ಹುಡುಗರಿಗೆ ಇಷ್ಟ ಆಗೋದು ಅಂತ ಹೇಳಿದ್ರೆ ಇಂಡಿಯನ್ ಹುಡುಗಿರು, ಇಂಡಿಯನ್ ಕಲ್ಚರ್ ಇದ್ದಾಗ ನಮ್ಗೆ ಹುಡುಗರಿಗೆ ಇಷ್ಟ. ಬಟ್ ಈ ಈ ದೇವ್ರ ಸಾಂಗ್ ಇದ್ದಾಗ ನನ್ಗೆ ನನ್ಗೆ ಏನ್ ನೋಡಿಲ್ಲ, ಒಂದ್ ಒಂದ್ ಶಾಟ್ ನೋಡಿದ ತಕ್ಷಣ I was like totally taken aback. First credits ಅದು ಆಕ್ಚುಲಿ ಸಲ್ಲಬೇಕಾಗಿರೋದು ಡೈರೆಕ್ಟರ್ಗೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ಲಿರಿಕ್ಸ್ ಅವ್ರು ಬಂದಿದ್ದು ನನ್ನ ಪರ್ಸನಲ್ ಫೇವ್ರೇಟ್ ಸಾಂಗ್ ಇದು. ಮತ್ತೆ ಇನ್ನೊಂದು ಹರಿಚರಣ ಇನ್ನೊಂದು ಹೇಳಿದ್ರು, ನನ್ಗೆ ಪರ್ಸನಲ್ ಫೇವ್ರೇಟ್, ತುಂಬಾ ತುಂಬಾ ಇಷ್ಟ ಆಗಿದೆ ಲಿರಿಕ್ಸ್. ಒಂದು ದೇವಿ ಮೇಲೆ ಹಾಡು ಮಾಡೋದು, ಸಿನಿಮಾ ಕತೆಗೆ ಸೂಕ್ತವಾಗಿ ದೇವಿ ಮೇಲೆ ಹಾಡು ಮಾಡೋದು ತುಂಬಾ ತುಂಬಾ ಕಷ್ಟ. ಬಟ್ ಕತೆ ಆ, ಕತೆಗೆ ಕರೆಕ್ಟ್ ಆಗಿ ಬ್ಲೆಂಡ್ ಆಗೋ ತರ ಒಂದು, ಯಾಕಂದ್ರೆ ನನಗೆ ಕತೆ ಗೊತ್ತಿದ್ರಿಂದ ವಿಜುವಲ್ಸ್ ಎಲ್ಲ ನೋಡಿದಾಗ ತುಂಬಾ ತುಂಬಾ ಇಷ್ಟ ಆಯ್ತು. ಹಾಗೂ ಬೃಂದ ಎಮೋಷನ್ಸ್ ಯಪ್ಪ ತುಂಬಾ ತುಂಬಾ ಚೆನ್ನಾಗಿ ಕ್ಯಾಪ್ಚರ್ ಮಾಡಿದ್ರು. ನನಗೆ ಆಸ್ ಅನ್ ಆರ್ಟಿಸ್ಟ್ ನನಗೆ ಅನ್ಸ್ತದೆ ಅಂದ್ರೆ, ಓ ಬೃಂದ ಒಂದ್ ಒಳ್ಳೆ ಸಾಂಗ್ ಸಿಕ್ಬಿಡ್ತಲ್ಲ, ಒಂದ್ ಒಳ್ಳೆ ಪೋಸ್ಟರ್ ಸಿಕ್ಬಿಡ್ತಲ್ಲ, ನಮ್ಗೆ ಯಾವ್ದು ಅಂತ ಕಾಯ್ತಾ ಇದೀನಿ. ಸೊ ಜೊತೆಗೆ ಎಕ್ಸ್ಪೀರಿಯನ್ಸ್ ಅಂತ ಹೇಳಿದ್ರೆ, ನಾರಾಯಣ್ ಸರ್ ಎಕ್ಸ್ಪೀರಿಯನ್ಸ್ ಅಂತ ಹೇಳಿದ್ರೆ, ಅವ್ರ ಜೊತೆ ಹೇಳ್ಬೇಕಂದ್ರೆ ಆ, ಫಸ್ಟ್ ಡೇ ಸೆಟ್ಟಿಗೆ ಬಂದಾಗ ನಾನು ಒಂದು ಅರ್ಥ ಆಗಿದೆ ಏನು ಅಂತ ಹೇಳಿದ್ರೆ, ಸರ್ಗೆ ಏನ್ ಬೇಕೋ ಅದೇ ತರ ಆಕ್ಟ್ ಮಾಡ್ಬೇಕು. ಯಾಕಂದ್ರೆ ಯೂಶುವಲ್ ಆಗಿ ಅವ್ರು ಈ ತರ ಅಂತ ಹೇಳಿದಾಗ ನಾನು ಏನೇ ಟ್ರೈ ಮಾಡೋದು ಅದು ವರ್ಕ್ ಆಗ್ತಾ ಇರಲಿಲ್ಲ. ಬಟ್ ನಾನು ಆಸ್ ಅನ್ ಆಕ್ಟರ್ ಏನೇ ಹೇಳಿದ್ರು ನಾನು ಕೇಳ್ತಾರೆ, ಓಕೆ ಇದು ವರ್ಕ್ ಆಗ್ತಾ ಇಲ್ಲ ಅನ್ಸುತ್ತೆ, ಇದೇನು ಇದು ಇವರೇನು ಹೇಳ್ತಾರೆ ಅಂತ. ಬಟ್ ಒಂದು ನನ್ಗೆ ತುಂಬಾ ತುಂಬಾ ಈಸಿಯಾಗಿ ಬರುತ್ತೆ ಅಂತ ಹೇಳಿದ್ರೆ ವೇರಿಯೇಷನ್ಸ್. ಆಕ್ಟ್ ಮಾಡೋದು ಈಸಿ, ಸುಮ್ಮನೆ ಏನು ಹೇಳಿದ್ರೆ ಏನೋ ಒಂದು ಮಾಡ್ಬಿಟ್ಟು ರೆಫರೆನ್ಸ್ ಒಂದಷ್ಟು ಮೂವೀಸ್ ನೋಡುತ್ತೆ ಏನೋ ಮಾಡ್ಬಿಟ್ಟು ಹೋಗೋದು. ಬಟ್ ವೇರಿಯೇಷನ್ಸ್, ಒಂದು ಡೈಲಾಗ್ ಅಲ್ಲಿ ವೇರಿಯೇಷನ್ಸ್ ಆಗ್ಕೊಡ್ತಾರಲ್ಲ, ಅದಕ್ಕೆ ನಂಗೆ ನಿಜವಾಗ್ಲೂ ನಾನು ಟಿಲ್ now ನಾನು ವರ್ಕ್ ಮಾಡಿರೋ ಡೈರೆಕ್ಟರ್ಸ್ ಅಲ್ಲಿ the best director ನಂಗೆ ವೇರಿಯೇಷನ್ಸ್ ಹೇಳ್ಕೊಡೋದು ಹೇಳಕ್ಕೆ ಇಷ್ಟ. ನನ್ನ ಮನಸ್ಸಲ್ಲ ನಾನು ನನ್ನ ಎರಡನೇ ಎರಡನೇ ಮಾತಿಲ್ಲ. ಜೊತೆಗೆ ಪ್ರೊಡ್ಯೂಸರ್ಸ್, ನಾನು ಏನಕ್ಕೆ ಪ್ರೊಡ್ಯೂಸರ್ಸ್ ಹೇಳ್ತೀನಿ ಅಂತ ಹೇಳಿದ್ರೆ, ಇವಾಗ ಮಂಜು ಸರ್ ನಮ್ಮ ತಂದೆ ಅಂತಲ್ಲ, ನಾನು ಯಾವಾಗ್ಲೂ ಪ್ರೊಡ್ಯೂಸರ್ ಅಂದ್ರೆ ಅದು ಪ್ರೊಫೆಷನಲಿ ಕಾಸು ಇಸ್ಕೊಂಡಿದ್ದೀನಿ, ನಾನು ಫ್ರೀಯಾಗಿ ಆಕ್ಟ್ ಮಾಡಿಲ್ಲ. ನಿಜವಾಗ್ಲೂ ಒಬ್ಬ ಪ್ರೊಡ್ಯೂಸರ್ ರಮೇಶ್ ಸರ್ ಮತ್ತು ಮಂಜು ಸರ್ ಎಷ್ಟು ಡೆಡಿಕೇಟೆಡ್ ಆಗಿದ್ದಾರೆ ಅಂದ್ರೆ, ಡೈರೆಕ್ಟರ್ ಸರ್ ಅಂದ್ರೆ ಅವ್ರಿಗೆ ಪ್ರಾಣ. ನನ್ಗೆ ಒಂದ್ ಮಾತ್ರ ಗೊತ್ತಂದ್ರೆ ಡೈರೆಕ್ಟರ್ ಏನ್ ಹೇಳಿದ್ರು ಲೈನ್ ಕ್ರಾಸ್ ಮಾಡಲ್ಲ. ನಾನು ಆರ್ಟಿಸ್ಟ್ ಆಗಿ ಒಂಚೂರು ರಿಕ್ವೆಸ್ಟ್ ಮಾಡಿ ಹಿಂಗ್ ಬೇಕು ಅಂತ, ಆರ್ಟಿಸ್ಟ್ ನೋ ಡೈರೆಕ್ಟರ್ ಅವ್ರು ಇವತ್ತಿಗೂ ಒಂದು ಹೇಳ ನನಗೆ ತುಂಬಾ ಇಷ್ಟ ಆಗಿದೆ ಅಂತ ಹೇಳಿದ್ರೆ, ಆ ಇತ್ತೀಚೆಗೆ ಕೇಳ್ತಾರೆ ಏನು ಹೀರೋ ಯಾರು ಹೀರೋ ಯಾರು ಅಂತ. ಸಿನಿಮಾಗೆ ಅವ್ರು ಮೊನ್ನೆ ಹೇಳಿದ್ರು ನಮ್ಮ ಕಥೆನೇ ಹೀರೋ ಸರ್ ಅಂತ. ನಿಜವಾಗ್ಲೂ ಅದು ತುಂಬಾ ತುಂಬಾ ಖುಷಿ ಆಯ್ತು ಸರ್ ನಾನು ಹೇಳಿದ್ದು. ಯಾಕಂದ್ರೆ ಇವತ್ತಿನ ದಿವಸಕ್ಕೆ ಎಲ್ಲ ಮಲ್ಟಿ ಸ್ಟಾರ್ ನೋಡ್ಬಿಟ್ರಿ, ಎಲ್ಲ ಸ್ಲೋ ಮೋಷನ್ ವರ್ಕ್ ಆಗ್ಬಿಡ್ತು, ಯೂಟ್ಯೂಬರ್ಸ್ ನಮ್ ತೆಗೆದ್ಬಿಟ್ರು ಶಾರ್ಟ್ ನಡ್ಕೊಂಡ್ ಬರ್ತಾ. ಬಟ್ ಒಂದ್ ಕತೆ ಇದೆಯಲ್ಲ ಸರ್, ಈ ಈ ಕತೆ ಇದೆಯಲ್ಲ, ನಿಜವಾಗ್ಲೂ ನನ್ಗೆ ಅವತ್ತು ಕತೆಗೆಲ್ಲ ಏನಂತ ಗೊತ್ತಾಗಿಲ್ಲ. ಇವತ್ತು ನಡೀತಾರೆ ಎಲ್ಲ ಘಟನೆಗಳು ನೋಡಿದಾಗ, ಏಯ್ ಪರ್ಫೆಕ್ಟ್ ಕತೆ ಅಲ್ವಾ ಇದು ಗುರು, ಇದು ಪರ್ಫೆಕ್ಟ್ ಕತೆ, ನಮ್ ಲಕ್ಕಿ ನನ್ಗೆ ಸಿಕ್ಬಿಡ್ತಿದ್ರು. Duniya Viji ಸರ್ ಜೊತೆ ಆಕ್ಟ್ ಮಾಡಿದೀನಿ, ಚಿಕ್ಕ ವಯಸ್ಸಿಂದ ಅವ್ರನ್ನ ನೋಡ್ಕೊಂಡು ಬೆಳೆದ ಹುಡುಗ ನಾನು, ಒಂದು ತುಂಬಾ ಕ್ಲೋಸ್ ಬಾಂಡ್ ಕೂಡ ಇದ್ದ ನಾನು. ಅವರೆಲ್ಲ ಜೊತೆ ಆಕ್ಟ್ ಮಾಡೋದು ಇದೆಯಲ್ಲ, ಅದೊಂದು I think it was blessing for me ಅಂತ ಹೇಳಕ್ ಇಷ್ಟಪಡ್ತೀನಿ. ನನಗೆ ಚಾನ್ಸ್ ಕೊಟ್ಟಿದ್ದಕ್ಕೆ ಡೈರೆಕ್ಟರ್ ಹಾಗೂ ಪ್ರೊಡ್ಯೂಸರ್ಸ್ಗೆ, ಎಲ್ಲಾ ಟೆಕ್ನಿಷಿಯನ್ಸ್ಗೆ thank ಹೇಳಕ್ ಇಷ್ಟಪಡ್ತೀನಿ. ಆ, ಇನ್ನ ತುಂಬಾ ತುಂಬಾ ಇದೆ ಈ ಸಿನಿಮಾದಲ್ಲಿ, ಯಾಕಂದ್ರೆ ಇನ್ನ ಏನು ಬಿಡ್ತಾ ಇಲ್ಲ ಆಕ್ಚುಲಿ. ಒಳ್ಳೆ ಮಿಷಿನ್ ಗನ್ನೇ ಇದೆ, ಸುಮ್ಮನೆ ಒಂದೊಂದು ಬುಲೆಟ್ ಹಾರಿಸ್ತಾರೆ ಅಷ್ಟೇ, ನನಗೆ ಗೊತ್ತು ಅಷ್ಟೇ. Thank you.
ನಾವು ಪ್ರೊಡ್ಯೂಸರ್ ಫಸ್ಟ್ ನಿಜವಾದ ಹೀರೋ ಈ ಸಿನಿಮಾಗೆ.
ಎಲ್ಲಾ ಸಿನಿಮಾಗೂ ಸರ್, ಬರೀ ಸಿನಿಮಾ ಅನ್ನೋದಾದ್ರೆ.
ಇಲ್ಲ, ಈಗೇನಾಗಿ ಪ್ರೊಡ್ಯೂಸರ್ ನಾವು ಹಿಂಗ್ ಇಟ್ಕೊಂಡ್ಬಿಡ್ತಾರೆ, ನಾವ್ ಹಂಗಿರಕ್ಕೆ ಇಲ್ಲ, ನಾವ್ ಹಿಂಗೆ ಇರೋದು. ಈ ಸಿನಿಮಾಗೆ ನಿಜವಾದ ನಿರ್ಮಾ ನಿರ್ಮಾ ನಿಜವಾದ ಹೀರೋಗಳು ನಾವು ಪ್ರೊಡ್ಯೂಸರ್. ನಮ್ಮ ಜೊತೆ ಇದ್ದಂಥ ನಮ್ಮ ಸ್ನೇಹಿತರು ಬಿ ಪಿ ತ್ಯಾಗರಾಜ್ ಅವರು, ಅವ್ರು ನಮಗೆ ಸಾಥ್ ಕೊಟ್ಟು ಸಿನಿಮಾ ಮಾಡೋಣ ಅಂತೇಳಿ, ರಮೇಶ್ ಯಾದವ್ರಿಗೋಸ್ಕರ ಒಳ್ಳೇದು ಮಾಡಬೇಕು ಅಂತ ಸಿನಿಮಾ ಮಾಡೋಣ ಅಂತೇಳಿ ನಾವು ಸಾಥ್ ಕೊಟ್ಟು ಈ ಸಿನಿಮಾ ಒಂದು ಆರು ಏಳು ಕೋಟಿ ಮಾಡಬೇಕು ಅಂದ್ಕೊಂಡು, ಇಲ್ಲ ಜಾಸ್ತಿ ಆಯಿತು, ಡಬಲ್ ಡಿಜಿಟಲ್ ಆಯಿತು ಬಿಡಿ. ಅದು ನಮ್ಮದು. ಈ ಸಿನಿಮಾಗೆ ನಾವು ದುಡ್ಡು ಬಂಡವಾಳ ಹಾಕ್ತಿದ್ದಾಗ ನಮ್ಗೆ ಇದಕ್ಕೆ ಯಾರು ಆಯ್ಕೆ ಉತ್ತಮವಾದ ಕತೆ ಎಲ್ಲಿದೆ ಅಂದಾಗ ನಾರಾಯಣವರು ಆಯ್ಕೆ ಮಾಡಿರ್ತಾರೆ. ನಾರಾಯಣವರು ನಮಗೆ ನೆಚ್ಚಿನ ನಿರ್ದೇಶಕರು, ಕನ್ನಡ ಚಿತ್ರರಂಗದಲ್ಲಿ ಅರಿತು ಬಲ್ಲವರು, ಎಲ್ಲ ರೀತಿ ತಿಳ್ಕೊಂಡವರು, ಎಲ್ಲ ಕಲಾವಿದರು ಮಾಡೋದು, ಸಿನಿಮಾ ಮಾಡಿದ್ರು. ಮೊನ್ನೆ ಇತ್ತೀಚೆಗೆ ನನ್ನ ಮನೆಗೆ ಹೋದಾಗ ಒಂದು ಏಳುವರೆ ಎಂಟು ಗಂಟೆ ನಮ್ಮ ಶ್ರೀಮತಿಯವರು ಸಿನಿಮಾ ಹಾಕೊಂಡು ನೋಡ್ತಾ ಇದ್ರು, veera Parampare, ಅಂಬರೀಷ್ ಅಣ್ಣ ಸುದ್ದಿ. ಏನು ಆ್ಯಕ್ಟ್ ಮಾಡ್ತಾರೆ, ಹ್ಯಾಟ್ಸ್ ಆಫ್. ಕಲಾವಿದರೆಲ್ಲ ವೆರಿ ಗುಡ್ ಆಕ್ಟರ್, ಮಾಡಿಸೋಂಥ ನಿರ್ದೇಶಕರು ಬೇಕು. ಈ ಕೆಲವು ನಿರ್ದೇಶಕರು ಅಣ್ಣ ನೀವೇನು ಮಾಡಿ ಸಾಕು ಅಂತಾರೆ, ಅದಲ್ಲ, ಕೆಲವರು, ಎಲ್ಲರಲ್ಲ. ಅದ್ರಲ್ಲಿ ನಾರಾಯಣವ್ರು ಯಾರಾದ್ರೂ ಬಿಡಲ್ಲ. ಯಾಕೆಂದ್ರೆ ವಿಷ್ಣು ಸಾರಿಂದ ಹಿಡಿದು ಪ್ರತಿಯೊಬ್ಬ ದೊಡ್ಡ ದೊಡ್ಡ ಅಣ್ಣವರಿಂದ ಹಿಡಿದು ಸುದೀಪ್ ಅಂತ ಹಿಡಿದು ಆ ವೀರಪ್ಪನ ನೋಡ್ತಾ ನಾನು ಕೂತು ಹಂಗೆ ಸ್ವಲ್ಪ ಬಟ್ಟೆ ಬಿತ್ತ ಹಂಗೆ ಕೂತಿದ್ದೆ. ಆ ಫೈಟು, ಆ ವಿಲನ್ಗಳು ಜೊತೆ ಕಾರಲ್ಲಿ ಅಂಬರೀಷ್ ಡಿಸ್ಟರ್ಬ್ ಆಗಿ ಬರ್ತೀವಿ, ಏನು ಪರ್ಫಾರ್ಮೆನ್ಸ್, ಆಮೇಲೆ ಕೆಲಸ ಮಾಡ್ತಿದ್ದಾರೆ ಅಂದರೆ ಅಷ್ಟು ತಿಳುವಳಿಕೆ ಇದ್ದು ಕೆಲಸ ಮಾಡ್ತಿದ್ರೆ. ಅದಕ್ಕೆ ನಮಗೆ ನಿಜವಾದ ಕತೆ ಮತ್ತು ನಿರ್ದೇಶಕ ಸಿಕ್ಕಿದಾಗ ಸಿನಿಮಾ ಮಾಡೋಕ್ಕೆಲ್ಲ ಮಾತುಕತೆ ಆಯಿತು. ಅದಾದಮೇಲೆ ಬೆಸ್ಟ್ ನೂರಕ್ಕೆ ಎಂಬತ್ತೈದು ತೊಂಬತ್ತು ಪರ್ಸೆಂಟ್ ಮಾರ್ಕ್ಸ್ ಗ್ಯಾರಂಟಿ ಅಂತ ನಮ್ಮ ಮೊದಲನೇ ನಮ್ಗೆ ಗೊತ್ತಾಯಿತು. ನಾರಾಯಣ ಹಾಕೊಂಡ್ರೆ ನಾವು ಹಾಕಿರೋ ಬಂಡವಾಳ ಮಿಸ್ ಇಲ್ಲ. ಇದು ಸ್ಟಾರ್ ಕ್ಯಾಸ್ಟ್ ಯಾರು ಅಂತ ಬಂತು. ಶ್ರೇಯಸ್ಸು ಮಗ ಆದ್ರೂ ಮಾತಾಡ್ತಾರೆ, ಅವನಾದ್ರ ನಾನೇ ಕಾಸು ಫ್ರೀ ಮಾಡೋದು ಕೇಳಬೇಕು. ಅವೆಲ್ಲ ಅನ್ನಕ್ಕೆ ಲೈಫಲ್ಲಿ ಮಗ ಆದ್ರ ವ್ಯಾಪಾರನೇ, ಮನೆ ಒಳಗಿದ್ರೆ ಮಾತ್ರ ಮಗ, ಮನೆಯಿಂದ ಆಚೆ ಹೋದ್ರೆ ಅವರೊಬ್ಬರು ಆರ್ಟಿಸ್ಟ್ ಅಷ್ಟೇ. ಅದು ನನ್ನ ಪಾಲಿಸಿ.
ನಮ್ಮ ನಾಡಿನ ಹೆಮ್ಮೆಯ ಸಾಹಿತಿಗಳಾದ ಎಸ್ ಎಲ್ ಭೈರಪ್ಪನವರು ಅಚಾನಕ್ಕಾಗಿ ನಾನು ಮೂರು ಗಂಟೆಗೆ ನನಗೆ ಸುದ್ದಿ ಗೊತ್ತಾಯಿತು. ಮನಸ್ಸಿಗೆ ತುಂಬ ನೋವಾಯಿತು. ಯಾಕೆಂದರೆ ಅವ್ರ ಬಗ್ಗೆ ಎಲ್ರಿಗೂ ಗೊತ್ತಿದೆ, ಇಡೀ ರಾಜ್ಯವೇ ಹೆಮ್ಮೆ ಪಡುವಂಥ ಸಾಹಿತಿಗಳು. ಹೆಚ್ಚು ಅವ್ರ ಜೊತೆ ನಾನು ಒಡನಾಟ ಇರಲಿಲ್ಲ. ಒಂದು ನಾಲ್ಕು ಸಲ ನಾನು ಅವರನ್ನು ನೋಡಿದ್ದೆ, ಎರಡು ಸಲ ತುಂಬ ಸಮಯ ಅವ್ರ ಜೊತೆಯಲ್ಲಿ ಕಳೆದೆ ಮಾತಾಡಿದ್ದೀನಿ ಬಹಳ. ಇತ್ತೀಚೆಗೆ ಒಂದು ಒಂದೂವರೆ ವರ್ಷಗಳ ಹಿಂದೆ ಒಂದು ಘಟನೆ ನಡೀತು. ಅದು ಇವತ್ತು ನನಗೆ ತುಂಬ ಕಾಡ್ತು. ಅವರು ಅಗಲಿದ್ದಾರೆ ಅಂದಾಗ ಅವರ ಕಾದಂಬರಿಗಳನ್ನ ಓದ್ತಾ ಇದ್ದಂಥ ಹಲವಾರು ಅಭಿಮಾನಿಗಳಿದ್ದಾರೆ, ಓದುಗ ಅಭಿಮಾನಿಗಳಿದ್ದಾರೆ. ಅದರಲ್ಲಿ ಒಬ್ಬರು ಅವರ ಪರ್ವ ಕಾದಂಬರಿಯನ್ನ ಒಂದೂವರೆ ವರ್ಷಗಳ ಹಿಂದೆ ನನ್ನ ಹತ್ರ ತಗೊಂಬಂದ್ರು. ಸರ್, ಇದು ಕಾದಂಬರಿನ ನಾನು ಸಿನಿಮಾ ಮಾಡ್ತೀನಿ ಅಂತ. ನಾನು ಹೇಳಿದೆ, ಇದು ಸಿನಿಮಾ ಆಗಲ್ಲ ಇದು, ಯಾಕೆಂದ್ರೆ ಅದು ಭಯಂಕರವಾದ ಬಡ್ಜೆಟ್ ತಗೊಳತ್ತೆ, ಅದು ಎಷ್ಟಾದ್ರೂ ಆಗಲಿ ನಾನು ಇದು ಮಾಡಲೇಬೇಕು, ಅವರ ಅಭಿಮಾನಿ ನಾನು. ಈ ಕಾದಂಬರಿನ ಏ ಸರ್ ಹಾ ಅಂತಂದ್ರೆ ಆಯ್ತು, ನಿರ್ಮಾಪಕರು ಮಾಡಕ್ ಸಿದ್ಧವಾಗಿದ್ರೆ ನನಗೇನು ಮಾಡ್ಕೊಡ್ತೀನಿ ಅಂತ ಹೇಳಿ ಕಾದಂಬರಿನ ಓದಿದ್ದೆ ನಾನು. ಮತ್ತೊಂದ್ಸಲ ಸಿನಿಮಾ ಮಾಡುವಾಗ ನಿರ್ದೇಶಕ ಇನ್ನೊಂದ್ಸಲ ಓದ್ಕೋಬೇಕು. ಓದ್ದೆ ನಾನು. ಓದಿದಾಗ ನನ್ನ ಕೈ ಕಾಲು ನಡ್ಕೊ ಬಂದ್ಬಿಡ್ತು. ಹೇಗಪ್ಪ ಇದನ್ನ ನಾವು ತೆಗೆಯೋದು, ದುಡ್ಡು, ಬರೀ ದುಡ್ಡು, ಪ್ರತಿ ಫ್ರೇಮಲ್ಲಿ ದುಡ್ಡು, ಎಷ್ಟು ಮಟ್ಟಕ್ಕೆ ದುಡ್ಡು ಆಗತ್ತೆ ಅಂದ್ರೆ ನಾಲ್ಕು ಬಾಹುಬಲಿ ತೆಗಿಬೋದು, ಅಷ್ಟು ಹಣ ಬೇಕು ಅದಕ್ಕೆ. ಕೇಳಿದೆ ಅವ್ರನ್ನ, ಸರ್ ಸಂಪನ್ಮೂಲ ಎಲ್ಲ ಸದೃಢವಾಗಿದೆಯಾ ಅಂತ. ಏನು ಚಿಂತೆ ಮಾಡಬೇಡಿ ಸರ್, ನನ್ನ ಕನಸು ತೆಗಿಬೇಕು ಅಂದ್ರೆ. ಹಾಗಾದ್ರೆ ನಾನು ಕರ್ತೃ ಜೊತೆ ಸ್ವಲ್ಪ ಮಾತಾಡಬೇಕು, ಅವ್ರ ಜೊತೆಲಿ ಮಾತಾಡಿದ ನಂತರ ನಾವಿದು ಕೈ ಹಾಕೋಣ ಅಂತ ಅವರನ್ನು ಸಂಪರ್ಕ ಮಾಡಿದ್ರು. ಅವರು ಮಾಡಿದಾಗ ಎಸ್ ನಾರಾಯಣ್ ಅವ್ರು ಮಾಡ್ತಾರೆ ಅಂದ ತಕ್ಷಣ ಫೋನ್ ಕೊಡಿ ಮಾತಾಡಬೇಕು ಅಂದ್ರು. ಫೋನ್ ಕೊಟ್ಟರು ನನಗೆ. ಅವ್ರು ಒಂದೇ ಮಾತು ಹೇಳಿದ್ದು, ನಾನು ಹೇಗೆ ಬರ್ದಿದ್ದೀನೋ ಹಾಗೇ ತೆಗೆಯೋ ಹಾಗಿದ್ರೆ ನೀವು ಸಿನಿಮಾ ಮಾಡಿ ಅಂತ. ನಾನಂದೆ, ಇಡೀ ದೇಶದಲ್ಲಿ ಸಾವಿರಾರು ಕಾದಂಬರಿಗಳು ಸಿನಿಮಾ ಆಗಿದೆ, ಕಾದಂಬರಿ ಹೇಗಿದೆಯೋ ಹಾಗೆ ಯಾರು ತೆಗಿಯಕ್ಕೆ ಆಗೋದೇ ಇಲ್ಲ, ಬದಲಾವಣೆಗಳು ಮಾಡ್ಬೇಕಾಗ್ತದೆ ಅಂತ ಹೇಳಿ. ಬದಲಾವಣೆ ಮಾಡೋದಾದ್ರೆ ನಾನು ಕೊಡಲ್ಲ ಅಂತ ಹೇಳಿ ಆ ಚರ್ಚೆ ನಡೀತಾ ಇತ್ತು. ಆಯ್ತು, ನಾನು ಒಂದು ರೌಂಡ್ ಸ್ಕ್ರಿಪ್ಟ್ ಮಾಡ್ತೀನಿ, ಆಮೇಲೆ ಕೂತ್ಕೊಂಡು ಮಾತಾಡೋಣ ಅಂತ, ಮಾಡ್ಕೊಂಡ್ ಬನ್ನಿ ಮಾತಾಡೋಣ ಅಂತ. ಇದಿಷ್ಟು ಅವ್ರ ಜೊತೆಲಿ ಕೊನೆಯ ಸಂಭಾಷಣೆ ಆಯ್ತು. ಅದಾದ ನಂತರ ಅದು ಇವತ್ತು ಬೇಜಾರಾಯ್ತು ಅಷ್ಟೇ ಆಯ್ತು.